ಶ್ರೀಗಳವರು ಮೆಚ್ಚುಗೆಯ ನುಡಿಗಳನ್ನಾಡಿದರೂ ಕಡೆಯಲ್ಲಿ ಅವರು ಹೇಳಿದ ಇದರಿಂದೆಲ್ಲ ಗತಿಯಾಗದು, ನಿಜವಾದ ವೈರಾಗ್ಯ ಬೇಕು ಎಂಬ ವಾಕ್ಯ ಆಚಾರ್ಯರ ಹೃನ್ಮನದಲ್ಲಿ ಬಾಣದಂತೆ ಹೊಕ್ಕಿಬಿಟ್ಟಿತು. ಶ್ರೀಗಳವರು ಹೀಗೇಕೆ ಹೇಳಿದರು? ನನ್ನಲ್ಲಿ ವೈರಾಗ್ಯವಿಲ್ಲವೇ? ಅವರ ಈ ಮಾತಿನ ಉದ್ದೇಶವೇನು ಎಂಬೆಲ್ಲ ಪ್ರಶ್ನೆಗಳು ಅವರನ್ನು ದಿನವಿಡೀ ಕಾಡಿತು. ಆದರೆ ಗುರುಗಳ ಅಭಿಪ್ರಾಯವನ್ನು ಅವರು ಸಕಾರಾತ್ಮಕವಾಗಿ ಸ್ವೀಕರಿಸಿದರು. ಶ್ರೀಗಳವರು ಹೇಳಿದ ಪರಮಗತಿಗೆ ಸಾಧನವಾದ ನಿಜವಾದ ವೈರಾಗ್ಯವನ್ನು ಗಳಿಸುವ ಅಚಲ ಛಲ ಜಯರಾಮಾಚಾರ್ಯರಲ್ಲಿ ಒಡಮೂಡಿತು. ಇದಾದ ಕೆಲವು ದಿವಸಗಳಲ್ಲಿ ಶ್ರೀ ವಾದೀಂದ್ರ ತೀರ್ಥರು ಗುರುರಾಜರ ಪ್ರೇರಣೆಯಂತೆ ತಮ್ಮ ಸಮರ್ಥ ವಿದ್ಯಾಶಿಷ್ಯರು, ವೈರಾಗ್ಯಾದಿ ಗುಣಸಂಪನ್ನರು ಮತ್ತು ಪೂರ್ವಾಶ್ರಮದ ಸಹೋದರರ ಪುತ್ರರೂ ಆಗಿದ್ದ ಶ್ರೀ ಪುರುಷೋತ್ತಮಾಚಾರ್ಯರಿಗೆ ಮಂತ್ರಾಲಯ ಕ್ಷೇತ್ರದಲ್ಲಿರುವ ಗುರುರಾಜರ ಮೂಲ ವೃಂದಾವನದ ಸಾನ್ನಿಧ್ಯದಲ್ಲಿಯೇ
ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರ ನಲವತ್ತೈದನೇ ಇಸವಿ ರುಧಿರೋದ್ಗಾರಿ ಸಂವತ್ಸರದಲ್ಲಿ ವಿದ್ಯುಕ್ತವಾಗಿ ತುರ್ಯಾಶ್ರಮವನ್ನು ನೀಡಿ ವಸುಧೇಂದ್ರ ತೀರ್ಥ ಎಂಬ ಆಶ್ರಮನಾಮವನ್ನು ಕರುಣಿಸಿದರು.
ನಂತರ ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರ ಐವತ್ತನೇ ಇಸವಿ ಪ್ರಮೋದಿನಿ ಸಂವತ್ಸರದ ಜ್ಯೇಷ್ಠ ಶುದ್ಧ ನವಮಿಯ ದಿವಸ ಮಂತ್ರಾಲಯದಲ್ಲಿಯೇ ಶ್ರೀ ವಾದೀಂದ್ರ ತೀರ್ಥರು ತಮ್ಮ ಅವತಾರವನ್ನು ಪೂರ್ಣಗೊಳಿಸಿದರು.